ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಕೀಟನಾಶಕ ಬಳಕೆಯನ್ನು ಹಂತ ಹಂತವಾಗಿ ಕಡಿಮೆಗೊಳಿಸಿ ಆರೋಗ್ಯಪೂರ್ಣ ಒಣ ದ್ರಾಕ್ಷಿ ತಯಾರಿಕೆ ವಿಧಾನ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಹಿರಸಂಗ ಗ್ರಾಮದ ಪ್ರಗತಿಪರ ಕೃಷಿಕ ಈರಣ್ಣ ಮಲ್ಲಿಕಾರ್ಜುನ ಕುದುರಿಯವರ ಸಾವಯವ ಕೃಷಿಯ ಬಗ್ಗೆ ರಾಜಶೇಖರ ನಿಂಬರಗಿಯವರ ಮಾರ್ಗದರ್ಶನದಲ್ಲಿ ತಮ್ಮದೇ ಆದ ಸ್ವಂತ ವಿಧಾನದಲ್ಲಿ ಸಾವಯವ ಕೃಷಿ ಪ್ರಯೋಗಗಳನ್ನು ಮಾಡುತ್ತಿರುವ ಈ ರೈತರ ಬಗ್ಗೆ ಈಗಾಗಲೇ ನಿಮ್ಮ ಮುಂದಿಟ್ಟಿದ್ದೇವೆ. ಈ ರೈತರು ಒಣ ದ್ರಾಕ್ಷಿ ತಯಾರಿಸುವಲ್ಲಿ ಅನುಸರಿಸುತ್ತಿರುವ ವಿಧಾನಗಳು ವಿಶೇಷವಾಗಿದ್ದು, ಅದರ ಮೇಲೆ ಬೆಳಕು ಚೆಲ್ಲುವ ಪ್ರಯತ್ನವನ್ನು ಈ ವಿಡಿಯೋ ಮೂಲಕ ಮಾಡಲಾಗಿದೆ. ಇಂಡಿ ಗ್ರಾಮದ ಭೂಗುಣ ಮತ್ತು ಕಪ್ಪು ಮಣ್ಣು ದ್ರಾಕ್ಷಿ ಬೆಳೆಗೆ ಅತ್ಯಂತ ಸೂಕ್ತವಾದದ್ದಾಗಿದೆ. ಅಹಿರಸಂಗ ಗ್ರಾಮದ ತಮ್ಮ 27 ಎಕರೆ ಭೂಮಿಯಲ್ಲಿ ಬಹು ಬೆಳೆಗಳ ನಡುವೆ ದ್ರಾಕ್ಷಿಯನ್ನು ಪ್ರಧಾನವಾಗಿ ಬೆಳೆಯುತ್ತಿರುವ ಈರಣ್ಣ ಅವರ ಪರಿಶ್ರಮ, ಕೃಷಿಯಲ್ಲೇ ನಾವೀನ್ಯತೆ ಸಾಧಿಸುವಲ್ಲಿ ಅವರು ಮಾಡುತ್ತಿರುವ ವಿನೂತನ ಪ್ರಯೋಗಗಳು ವಿಶೇಷವಾಗಿ ಗಮನ ಸೆಳೆಯುವಂತಿದೆ. ಅವರು ಸ್ಯಾಮ್ಸನ್ ಸೀಡ್ಲೆಸ್ ದ್ರಾಕ್ಷಿ ತಳಿಯನ್ನು ಬೆಳೆಸುತ್ತಾರೆ. 1 ಎಕರೆಗೆ 20 ಟನ್ ಹಸಿ ದ್ರಾಕ್ಷಿ ಬೆಳೆ ತೆಗೆಯುತ್ತಾರೆ. ಅದನ್ನು ಸಂಸ್ಕರಿಸಿ ಒಣಗಿಸಿದ ನಂತರ ಅಂತಿಮವಾಗಿ 4.5ರಿಂದ 5 ಟನ್ ಒಣ ದ್ರಾಕ್ಷಿ ಮಾರಾಟಕ್ಕೆ ಲಭ್ಯವಾಗುತ್ತದೆ. ಹಸಿ ದ್ರಾಕ್ಷಿಯನ್ನು ಒಣಗಿಸಲು ಇವರು ತಮ್ಮದೇ ವಿನೂತನ ಶೈಲಿಯ ಶೆಡ್ ನಿರ್ಮಿಸಿಕೊಂಡಿದ್ದಾರೆ. ದ್ರಾಕ್ಷಿ ಒಂದು ವರ್ಷದ ಬೆಳೆಯಾಗಿದ್ದು, ವರ್ಷಕ್ಕೆ 2 ಬಾರಿ ಕಸಿ ಮಾಡಬೇಕಾಗುತ್ತದೆ. ಕಡ್ಡಿ ತಯಾರಿಕೆಗೆ 70ರಿಂದ 80 ದಿನಗಳು ತಗುಲುತ್ತವೆ. ಏಪ್ರಿಲ್ನಲ್ಲಿ ಮೊದಲ ಪ್ರೂನಿಂಗ್ ಮಾಡಲಾಗುತ್ತದೆ. ಬೋರ್ಡೋ ಸಿಂಪರಣೆ ಮಾಡಬೇಕು. ಆದರೆ ಈರಣ್ಣ ಅವರು ಮಾರುಕಟ್ಟೆಯಲ್ಲಿ ಸಿಗುವ ಬೋರ್ಡೋ ತಂದು ಸ್ಪ್ರೇ ಮಾಡುವುದಿಲ್ಲ. ಬದಲಾಗಿ ತಮ್ಮದೇ ವಿಧಾನದಲ್ಲಿ ಸಿಂಪರಣಾ ದ್ರಾವಣವನ್ನು ಸಿದ್ಧಪಡಿಸಿಕೊಳ್ಳುತ್ತಾರೆ. ಅದರಲ್ಲಿ ಕೆಮಿಕಲ್ ಅಂಶ ತೀರಾ ಕಡಿಮೆ ಇರುತ್ತದೆ ಮತ್ತು ಪರಿಣಾಮಕಾರಿ ಕೆಲಸ ಮಾಡುತ್ತದೆ. ಪುಣೆಯಲ್ಲಿರುವ ನ್ಯಾಷನಲ್ ಗ್ರೇಪ್ಸ್ ರಿಸರ್ಚ್ ಸೆಂಟರ್ನವರು ದ್ರಾಕ್ಷಿ ಬೆಳೆಗೆ ಒಂದು ಒಣ ದ್ರಾಕ್ಷಿ ತಯಾರಿಕೆಗೆ ಯಾವ ಯಾವ ಕೆಮಿಕಲ್ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು ಎನ್ನುವ ಕುರಿತು ಮಾರ್ಗದರ್ಶಿ ಸೂತ್ರಗಳನ್ನು ಪ್ರಕಟ ಮಾಡುತ್ತಾರೆ. ಆದರೆ ಸಾಮಾನ್ಯವಾಗಿ ದ್ರಾಕ್ಷಿ ಬೆಳೆಯುವ ಮತ್ತು ಒಣ ದ್ರಾಕ್ಷಿ ಸಂಸ್ಕರಣೆ ಮಾಡುವ ರೈತರು ಸಂಸ್ಥೆಯ ಮಾರ್ಗದರ್ಶಿ ಸೂತ್ರಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಕೆಮಿಕಲ್ ಬಳಕೆ ಮಾಡುತ್ತಾರೆ. 100 ಲೀಟರ್ಗೆ 1800 ml ಡಿಪ್ಪಿಂಗ್ ಆಯಿಲ್ ಬಳಸಬೇಕು ಎಂಬ ನಿಯಮವಿದೆ. ಜೊತೆಗೆ ಪೊಟ್ಯಾಷಿಯಂ ಕಾರ್ಬೋನೇಟ್ ಇಂತಿಷ್ಟೇ ಬಳಸಬೇಕು ಎಂಬ ನಿಯಮವಿದೆ. ಆದರೆ ಈರಣ್ಣ ಅವರು ಸಂಸ್ಥೆ ನಿಗದಿಪಡಿಸಿದ ಪ್ರಮಾಣದ ಅರ್ಧದಷ್ಟು ಬಳಸಿ ಕನಿಷ್ಠ ಕೆಮಿಕಲ್ ಶೇಷಾಂಶವಿರುವ ಉತ್ತಮ ಗುಣಮಟ್ಟದ ಮತ್ತು ರುಚಿಕರವಾದ ದ್ರಾಕ್ಷಿ ಉತ್ಪಾದಿಸುತ್ತಾರೆ. ಕೆಮಿಕಲ್ ಹೆಚ್ಚು ಪ್ರಮಾಣದಲ್ಲಿ ಬಳಸುವ ದ್ರಾಕ್ಷಿ ಬೆಳೆಗಾರರ 12 ದಿನಗಳಲ್ಲಿ ಒಣ ದ್ರಾಕ್ಷಿ ಸಿದ್ಧಪಡಿಸಿ ಪ್ಯಾಕ್ ಮಾಡಿ ಮಾರಾಟಕ್ಕೆ ಒಯ್ಯುತ್ತಾರೆ. ಈರಣ್ಣ ಅವರ ಪ್ರಯೋಗಾತ್ಮಕ ವಿಧಾನದಲ್ಲಿ ಈ ಸಂಸ್ಕರಣಾ ಅವಧಿಯಲ್ಲಿ ಸ್ವಲ್ಪ ವ್ಯತ್ಯಾಸವಿದೆ. ಅವರು ಒಣಗಿಸಿ ಸಿದ್ಧಪಡಿಸಲು 28 ದಿನಗಳ ಕಾಲ ತೆಗೆದುಕೊಳ್ಳುತ್ತಾರೆ. ಎಲ್ಲ ರೈತರು ದ್ರಾಕ್ಷಿ ಬೆಳೆಯಲ್ಲಿ ಸಲ್ಫರ್ ಬಳಸುತ್ತಾರೆ. ಆದರೆ ಈರಣ್ಣ ಅವರು ಗಂಧಕವನ್ನು ಬಳಸದೆ ಫಸಲು ತೆಗೆಯುತ್ತಾರೆ. ಇದು ಅವರ ಕೃಷಿ ಪ್ರಯೋಗದ ವಿಶೇಷತೆ. ಗಟ್ಟಿಯಾಗಿರುವ ದ್ರಾಕ್ಷಿ ಕಡ್ಡಿಗಳಲ್ಲಿ ಚಿಗುರೊಡೆಯಲು ಅಕ್ಟೋಬರ್ ತಿಂಗಳಲ್ಲಿ ಹೈಡ್ರೋಜನ್ ಸೈನಮೈಡ್ ಸಿಂಪರಣೆ ಮಾಡುವುದು ವಾಡಿಕೆ. ಆದರೆ ಈರಣ್ಣನವರು ಈ ಪ್ರಮಾಣವನ್ನು ಅತ್ಯಂತ ಕನಿಷ್ಠ ಮಿತಿಗೆ ನಿಗದಿಪಡಿಸಿಕೊಂಡಿದ್ದಾರೆ. ಬೇರೆ ಕೆಮಿಕಲ್ ಹೆಚ್ಚೆಚ್ಚು ಬಳಸುವ ರೈತರು ತೆಗೆಯುವ ಫಸಲು ಪ್ರಮಾಣಕ್ಕೆ ಹೋಲಿಸಿದರೆ ಈರಣ್ಣ ಅವರು ಫಸಲು ಅವರಿಗೆ ಸಮನಾಗಿಯೇ ಇದೆ, ಫಸಲು ಕಡಿಮೆಯಾಗಿಲ್ಲ. ಈ ಬಾರಿ ಮಾರ್ಕೆಟ್ನಲ್ಲಿ ಬೇರೆ ಬೆಳೆಗಾರರ ಒಣದ್ರಾಕ್ಷಿ ಕೆಜಿಗೆ 120, 130ಕ್ಕೆ ಬಿಕರಿಯಾಗಿತ್ತು. ಆದರೆ ಈರಣ್ಣನವರ ಒಣ ದ್ರಾಕ್ಷಿಗೆ ಕೆಜಿಗೆ 230 ರು ದರ ಸಿಕ್ಕಿತ್ತು. ಅದಕ್ಕೆ ಕಾರಣ ಅವರು ಕಡಿಮೆ ಪ್ರಮಾಣದಲ್ಲಿ ಬಳಸುತ್ತಿರುವ ಕೆಮಿಕಲ್ ಎಂಬುದು ಗಮನಿಸಬೇಕಿದೆ. ಇವರ ವಿನೂತನ ಪ್ರಯೋಗಗಳಿಂದ ಕಡಿಮೆ ವಿಷಯುಕ್ತವಾಗಿರುವ ದ್ರಾಕ್ಷಿ ಫಸಲು ಬರುತ್ತಿದ್ದು, ಇವರ ಒಣ ದ್ರಾಕ್ಷಿ ಕಾಳಿನ ಬಣ್ಣ ಆಕರ್ಷಕವಾಗಿರುವುದಿಲ್ಲ, ಕಾಳಿನ ಸೈಜ್ ಕೂಡ ಸಣ್ಣದಿರುತ್ತದೆ. ಆದರೆ ರುಚಿ ಮತ್ತು ಗುಣಮಟ್ಟದಲ್ಲಿ ಬೇರೆಯವರಿಗಿಂತ ಉತ್ಕೃಷ್ಟವಾಗಿದ್ದು ದೀರ್ಘಕಾಲ ಬಾಳಿಕೆ ಬರುತ್ತದೆ. 2 ವರ್ಷಗಳ ಕಾಲ ಇಟ್ಟರೂ ಕೆಡುವುದಿಲ್ಲ. ಈ ಬಾರಿ ಅವರು 20 ಟನ್ ಒಣದ್ರಾಕ್ಷಿಯನ್ನು ಮಾರ್ಕೆಟಿಂಗ್ ಮಾಡಿದ್ದಾರೆ. ಅವರ ದ್ರಾಕ್ಷಿಗೆ ಮಾರುಕಟ್ಟೆ ಸಮಸ್ಯೆ ಇಲ್ಲವೇ ಇಲ್ಲ. ಪ್ರತಿದಿನ ಹೊಸ ಹೊಸ ಪ್ರಯೋಗಗಳನ್ನು ಈರಣ್ಣ ಕುದುರಿಯವರು ಮಾಡುತ್ತಲೇ ಇರುತ್ತಾರೆ. ಇವರು ಇದೀಗ ಡಿಪ್ಪಿಂಗ್ ಆಯಿಲ್ ಬಳಸದೆ ಒಣದ್ರಾಕ್ಷಿ ತಯಾರಿಸುವ ಹೊಸತೊಂದು ಯೋಜನೆಗೆ ಕೈ ಹಾಕಿದ್ದಾರೆ. ಅಲ್ಲದೆ ಮಾರುಕಟ್ಟೆಯಿಂದ ತರುವ ರಸಾವರಿಗಳನ್ನು ಬಳಸದೆ ತಮ್ಮದೇ ಆದ ಸಾವಯವ ವಿಧಾನದ ದ್ರಾವಕಗಳನ್ನು ತಯಾರಿಸುವುದಕ್ಕೂ ಪ್ರಯೋಗಾತ್ಮಕವಾಗಿ ಚಿಂತನೆ ಮಾಡುತ್ತಿದ್ದಾರೆ. ಅವರ ಪ್ರಯೋಗಗಳು ಯಶಸ್ವಿಯಾಗಲಿ, ಇತರೆ ಕೃಷಿಕರಿಗೆ ಈರಣ್ಣ ಅವರು ಮಾದರಿಯಾಗಲಿ, ವಿಷಮುಕ್ತ ದ್ರಾಕ್ಷಿ ಗ್ರಾಹಕರಿಗೆ ಸಿಗುವಂತಾಗಲಿ ಎಂಬುದು ನಮ್ಮ ಹಾರೈಕೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ತಮ್ಮ ಕಾಮೆಂಟ್ಗಳನ್ನು ಹಂಚಿಕೊಳ್ಳಬೇಕೆಂದು ಗ್ರಾಮ ಸ್ವರಾಜ್ಯದಿಂದ ಕೇಳಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ Gramaswarajya Media.